ಡಿಡಿ ಸೂಪರ್ ನ್ಯೂಸ್ಗೆ ಸ್ವಾಗತ. ಅಥಣಿ ತಾಲೂಕಿನ ಖವಟಕೊಪ್ಪ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಂಕರಹಟ್ಟಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಚಾಲನೆ ಇತ್ತೀಚೆಗೆ ಜರುಗಿತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀ ವಿಠ್ಠಲ್ ಕಾಂಬಳೆ ವಹಿಸಿದ್ದರು. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಸಿದ್ದರಾಯ್ ಬಡಿಗೇರ್ ಜ್ಯೋತಿ ಬೆಳಗುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಬಿ ಆರ್ ಪಿಗಳಾದ ಮಾಂತೇಶ್ ಕುಲ್ಲೊಳಿಯವರು, ಕಾರ್ಯಕ್ರಮದ ಸಂಯೋಜಕರಾದ ಶ್ರೀ ಮಹಾದೇವ್ ಜುಲ್ಪಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದರು. ಈ ಕಾರ್ಯಕ್ರಮದಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಹಾಗೂ ಬಹುಮಾನ ವಿತರಣೆ ಮಾಡುತ್ತಾ, ವಿದ್ಯಾರ್ಥಿಗಳಿಗೆ ಇಂಥ ಕಲಿಕಾ ಹಬ್ಬಗಳು ಕಲಿಕೆಯಲ್ಲಿ ಮುಂದುವರಿಯಲಿ, ಪ್ರೋತ್ಸಾಹದಾಯಕ ಯೋಜನೆಗಳಾಗಿವೆ, ಇಂಥ ಯೋಜನೆಗಳು ಸದ್ಬಳಕೆಯಾಗಲಿ ಎಂದು ತಮ್ಮ ನುಡಿಗಳನ್ನು ಮಂಡಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀ ಉದಯ್ ಹವಲ್ದಾರ್, ಸುರೇಶ್ ನಂದಗಾಂವ್, ಮಾಧವಿ ಬೆಳಕಿ, ಸಿದ್ಧಾರ್ಥ ಪಾಟೀಲ್, ಶ್ರೀಮತಿ ದೀಪಾ ದರೂರ್, ಸುನಂದ ಬಸರಿಕೋಡಿ, ಅಂಬೇಡ್ಕರ್ ಕಾಂಬಳೆ, ಅಡಿಯಪ್ಪ ಕಾಂಬಳೆ. ಈ ಕಾರ್ಯಕ್ರಮದಲ್ಲಿ ಪ್ರಧಾನ ಗುರುಗಳಾದ ಶ್ರೀ ಆರ್ ಸಿ ಕನ್ನೋಳಿ ಸ್ವಾಗತಿಸಿದರು. ಕಾರ್ಯಕ್ರಮದ ನಿರೂಪಣೆ ಬಿಡಿ ನಾಯಕ್ ನಡೆಸಿಕೊಟ್ಟರು. ಶ್ರೀ ಎಸ್ ಐ ವೆಂಕಟಾಪುರ್ ವಂದಿಸಿದರು. ಹಾಗೂ ಕ್ಲಸ್ಟರ್ ಮಟ್ಟದ ಶಾಲೆ ಎಲ್ಲ ಪ್ರಧಾನ ಗುರುಗಳು, ಶಿಕ್ಷಕರು, ಗ್ರಾಮದ ಹಿರಿಯರು, ಗಣ್ಯಾತಿ ಗಣ್ಯರು ಉಪಸ್ಥಿತರಿದ್ದರು. ವರದಿ ರಾವ್ಸಾಬ್ ಸರ್ಕರ್, D D super news, Belagavi. ದಯಮಾಡಿ ನ್ಯೂಸ್ಗೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಮಾಡೋಣ. ಬನ್ನಿ ಕಲಿಕಾ ಹಬ್ಬವ ಮಾಡೋಣ. ಚಟುವಟಿಕೆ ಆಧಾರಿತ ಕಲಿಕೆಯ ಪಡೆಯೋಣ. ಸಂಭ್ರಮದಿ ಬೆರೆತು ನಾವು ಹೊಸ ಕಲಿಕೆಯ ಪಡೆಯೋಣ. ಮಾಡುವ ಬನ್ನಿ ನಾವು ಕಲಿಕಾ ಹಬ್ಬವ ಮಾಡುವ ಬನ್ನಿ ನಾವು ಕಲಿಕಾ ಹಬ್ಬವ. ಪ್ರಶ್ನೆಯು ಪ್ರಜ್ಞೆಯಾಗಲಿ ಎಂಬ ತಲೆ ಬರಹದಡಿಯಲಿ ಕಲಿಯೋಣ. ಮಾಡೋಣ ಬನ್ನಿ ನಾವು ಕಲಿಕಾ ಹಬ್ಬವ.